Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮ್ಮ ಮುಂದೆ ನಾನು ಚಿತ್ರರಂಗದ ಬೇರೆ ಬೇರೆ ವ್ಯಕ್ತಿಗಳ ಜೀವನ ಚರಿತ್ರೆಯನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅನೇಕ ವೀಕ್ಷಕರು ನನಗೆ ಸಿಕ್ಕಾಗ ನಾವು ನೋಡ್ತಿರೋ ದೃಷ್ಟಿಕೋನದ ಬಗ್ಗೆ ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಎಲ್ಲರೂ ಯೂಟ್ಯೂಬ್ ಚಾನಲ್ನಲ್ಲಿ ನೆಗೆಟಿವ್ ಆಗಿ ತೋರಿಸ್ತಾ ಇದ್ದರೆ ನೀವು ಪಾಸಿಟಿವ್ ಕಥೆಗಳನ್ನು ನಮಗೆ ಹೇಳ್ತಾ ಇದ್ದೀರಿ ಅಂತೇಳಿ ನನಗೆ ತೀರ ವಿದೇಶಗಳಿಂದೆಲ್ಲ ಫೋನ್ಗಳು ಬರುತ್ತೆ ಅನ್ನೋದು ಬಹಳ. ನನ್ನ ಮನೆ ಫ್ರ್ಯಾಂಕ್ಫರ್ಟಿಂದ ಒಬ್ಬರು ಫೋನ್ ಮಾಡಿದರು. ಫೋನ್ ಮಾಡಿ ನಾನು ಆರತಿಯ ಒಂದು ಎಪಿಸೋಡನ್ನು ಬಿಡದೆ ಎಲ್ಲವನ್ನೂ ನೋಡಿದ್ದೀನಿ ಸರ್, ನಾವು ಅದನ್ನೆಲ್ಲ ಒಂದು ಪೆನ್ ಡ್ರೈವಲ್ಲಿ ಹಾಕಿಟ್ಕೊಂಡಿದ್ದೀವಿ, ಒಂದು ಸೆಟ್ ಮಾಡಿ ಅಂತ ಹೇಳಿದ್ರು. ನನಗೆ ಯಾರೋ ಜರ್ಮನಿಯಲ್ಲಿ ಕುತ್ಕೊಂಡು ನಮ್ಮ ಎಪಿಸೋಡ್ಗಳನ್ನು ನೋಡ್ತಾರೆ ಅನ್ನೋದು ನಿಜಕ್ಕೂ ಬಹಳ ತೃಪ್ತಿ ಕೊಡುವಂತಹ ವಿಷಯ. ನಾನು ಕಳೆದ ಸಂಚಿಕೆಯಲ್ಲಿ ಒಬ್ಬ ನಟರ ಬಗ್ಗೆ ಹೇಳಿದ್ದೀನಿ ಅಂತಂದೆ. ನನಗೆ ಬಹಳ ಪ್ರಿಯವಾದ ನಟರವರು. ನಾನು ಅವ್ರ ಜೊತೆಗೆ ಒಡನಾಡುವಾಗ ಅವರ ಕೈಯಲ್ಲಿ ಅಷ್ಟು ಸಿನಿಮಾಗಳಿರಲಿಲ್ಲ, ಅವರ ವೈಯಕ್ತಿಕ ಜೀವನದಲ್ಲೂ ಸಮಸ್ಯೆಗಳಿತ್ತು. ಆದರೆ ಬಹಳ ಪ್ರಾಮಾಣಿಕವಾದ ಮನುಷ್ಯ. ಸ್ಟಾರ್ಡಮ್ ಅನ್ನೋದು 600 ಸಿನಿಮಾ ಮಾಡಿದ್ರು ಅವ್ರ ಹತ್ರ ಬಂದಿರಲಿಲ್ಲ. ಅವರು ಪ್ರಭಾಕರ್, ಕನ್ನಡದ ಪ್ರಭಾಕರ್ ಅಂತ ಅವರು ಬೇರೆ ಭಾಷೆಯ ಸಿನಿಮಾಗಳಲ್ಲಿ ತಮ್ಮನ್ನು ತಾನು ಕರ್ಕೊಂಡವರು. ಅವರ ನಿಜ ಜೀವನ ಯಾವ ಸಿನಿಮಾಕ್ಕಿಂತಲೂ ಬೇರೆ ಇಲ್ಲ. ಪ್ರಭಾಕರ್ ಅಜಾನುಬಾಹು, 6 ಅಡಿ 2 ಅಂಗುಲ ಎತ್ತರ ಇರ್ತಕ್ಕಂಥ ಮನುಷ್ಯ, ಹುರಿಯಾದ ದೇಹ, ಆಮೇಲೆ ಅಷ್ಟೇ ಒಳ್ಳೆ ಕಲಾವಿದ ಕೂಡ. ಬಹಳ ಪ್ರಾಮಾಣಿಕವಾಗಿ ತಮ್ಮ ಅಭಿಪ್ರಾಯಗಳನ್ನು, ತಮ್ಮ ಕಥೆಗಳನ್ನು, ತಮ್ಮ ಅನಿಸಿಕೆಗಳನ್ನು ಹೇಳೋರು. ಅವರಿಗೆ ಸಿನಿಮಾ ಬಗ್ಗೆ ಬಹಳ ಸ್ಪಷ್ಟವಾದ ಕಲ್ಪನೆ ಇತ್ತು. ನಾನು ಅವ್ರ ಜೊತೆಗೆ ಒಂದೆರಡು ಮೂರು ಸಂದರ್ಭದಲ್ಲಿ ಕೂತಾಗ ಅವರು ಶಾರ್ಟ್ ಡಿವಿಷನ್ಗಳ ಬಗ್ಗೆ, ಈ ಸೀನ್ ಆದಮೇಲೆ ಈ ಸೀನ್ ಬಗ್ಗೆ, ಈ ಥರದ ತುಂಬ ಚೆನ್ನಾಗಿ ಮಾತಾಡೋರು. ಆಮೇಲೆ ನಾನು ಸುಮಾರು ಅವ್ರ ಬಗ್ಗೆ ಬೇರೆ ಬೇರೆ ಥರದ ಕಥೆಗಳು ಕೇಳಿದ್ದೀನಿ. ಯಾರೋ ಸಂಗೀತ ಕೊಟ್ಟರು ಇವರು ಹಾಕ್ಕೊಳ್ತಾರೆ, ಆ ಥರದ ಸಿನಿಮಾದಲ್ಲಿ ಬಹಳ ನಡೀತಾ ಇರುತ್ತೆ. ಆದರೆ ಪ್ರಭಾಕರ್ಗೆ ಸಂಗೀತ ಗೊತ್ತಿತ್ತು, ಅದನ್ನು ನಾನು ನೋಡಿದ್ದೀನಿ. ಅವ್ರಿಗಿಂಥ ರಾಗ ಅಂತ ಹೇಳೋಕೆ ಗೊತ್ತಾಗ್ತಿರ್ಲಿಲ್ಲ, ಇಂಥ ತಾಳ ಅಂತ ಹೇಳೋಕೆ ಗೊತ್ತಾಗ್ತಿರ್ಲಿಲ್ಲ, ಆದರೆ ಇಂತಹ ಟ್ಯೂನ್ ಅನ್ನೋದು ಅವ್ರಿಗೆ ಗೊತ್ತಾಗ್ತಿತ್ತು. ಪ್ರಭಾಕರ್ ಜೊತೆಗೆ ಇದ್ದ ಸಂಗೀತ ನಿರ್ದೇಶಕರು ದೇವ. ಪ್ರಭಾಕರ್ ಹಾಡು ಹೇಳೋರು, ದೇವ ಅದನ್ನು ಟ್ಯೂನ್ ಮಾಡೋರು. ಇದನ್ನು ನಾನು ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ. ಅದರಿಂದ ಮಾಡಬೇಕು. ಆದರೆ ನಾನು ಮುಂದಿನ ಕೆಲವು ಸಂಚಿಕೆಗಳಲ್ಲಿ ಪ್ರಭಾಕರ್ ಜೀವನದ ಕೆಲವು ಸತ್ಯ ಘಟನೆಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ಎಲ್ಲ ವ್ಯಕ್ತಿಗಳಲ್ಲೂ ಕೆಲವು ಮಿತಿಗಳಿರುತ್ತೆ, ಕೆಲವು ದೋಷಗಳಿರುತ್ತೆ, ಬಿಟ್ಬಿಡೋಣ ಅದನ್ನು. ಆದರೆ ಇಷ್ಟು ವರ್ಷಗಳ ನಂತರ ಪ್ರಭಾಕರ್ ಎಷ್ಟು ದೊಡ್ಡ ಕಲಾವಿದರಾಗಿದ್ದರು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡೋಣ. ಪ್ರಭಾಕರ್ ಹುಟ್ಟಿದ್ದು 1948ರ ಮಾರ್ಚ್ 30ನೇ ತಾರೀಕು. ಅವ್ರ ತಂದೆ CD Sundararaj, ತಾಯಿ ಡೆಬೋರಾ.
ಪ್ರಭಾಕರ್ ತಾತ ತಂದೆಯ ತಂದೆ ಕೂಡ ಡಾಕ್ಟ್ರು, ತಾಯಿಯ ತಂದೆ ಕೂಡ ಡಾಕ್ಟ್ರು. ಬಹಳ ಕಲ್ಚರ್ಡ್ ಫ್ಯಾಮಿಲಿ ಅಂತ ಹೇಳ್ತಾರಲ್ಲ, ಆ ಥರದಲ್ಲಿ ಬಂದವರು. ಸುಂದರ್ ರಾಜ್ ವೈದ್ಯರ ಮಗನಾಗಿದ್ದರೂ ಕೂಡ ಜಾಸ್ತಿ ಓದೋಕ್ಕಾಗಲಿಲ್ಲ, ಬೇರೆ ಬೇರೆ ಕೌಟುಂಬಿಕ ಸಮಸ್ಯೆಗಳಿಂದ. ಕೊನೆಗೆ ಜೀವನಕ್ಕೆ ಅವರೊಂದು ಸೈಕಲ್ ಶಾಪನ್ನು ಇಟ್ಕೊಂಡು ಜೀವನ ಮಾಡ್ತಾಯಿದ್ರು. ಬಹಳ ಎತ್ತರದಿಂದ ಅವರ ಜೀವನ ಮಧ್ಯಮ ವರ್ಗಕ್ಕೆ ಈ ಕಾರಣದಿಂದ ಬಂತು. ಪ್ರಭಾಕರ್ ತಾಯಿ ಡೆಬೋರಾ ಅವರ ತಂದೆ ಕೂಡ ವೈದ್ಯರು. ಮಗಳನ್ನು ವೈದ್ಯರನ್ನು ಮಾಡಬೇಕು ಅಂತಿದ್ದರು. ಅವರು ಬೇಗ ನಿಧನರಾಗಿದ್ದರಿಂದ ಇವರು ನರ್ಸ್ ಟ್ರೈನಿಂಗನ್ನು ಪಡ್ಕೊಂಡು ನರ್ಸ್ ಆಗಿದ್ದರು. ಪ್ರಭಾಕರ್ ತಂದೆ ಕ್ರಿಶ್ಚಿಯನ್ರು, ತಾಯಿಯ ತಂದೆ ಲಿಂಗಾಯತರು, ಅವರು ಕ್ರಿಶ್ಚಿಯನ್ರಾಗಿ ಕನ್ವರ್ಟ್ ಆದಂಥವ್ರು. ಹೀಗಾಗಿ ಏನಾಯಿತು ಅಂತಂದರೆ, ಪ್ರಭಾಕರ್ ಅವರ ಮನೆಯಲ್ಲಿ ಹಿಂದೂ ಧರ್ಮದ ಎಲ್ಲ ಆಚರಣೆಗಳು ನಡೀತಾ ಇತ್ತು. ಎಲ್ಲ ಹಬ್ಬಗಳನ್ನು ಅವ್ರು ಮಾಡ್ತಾಯಿದ್ರು. ಅದರಲ್ಲೂ ಗಣೇಶ ಹಬ್ಬವನ್ನು ಬಹಳ ವಿಶೇಷವಾಗಿ ಮಾಡ್ತಾಯಿದ್ರು. ದೇವಸ್ಥಾನಗಳಿಗೆ ಹೋಗಿ ಬರ್ತಾಯಿದ್ರು. ಈ ರೀತಿ ಮುಸ್ಲಿಮರ ಬಗ್ಗೆ ಕೂಡ ಅವ್ರಿಗೆ ಗೌರವ ಇತ್ತು. ಪ್ರಭಾಕರ್ ಬಹಳ ತಮಾಷೆಯಾಗಿ ಒಂದು ಮಾತು ಹೇಳೋರು, ಜಾತ್ಯತೀತ ಅಂತ ಯಾರು ಇದ್ದರೂ ನಿಜವಾಗ್ಲೂ ನಾನಪ್ಪ ಅದು ಅಂತ ಹೇಳಿ ಅವರಿಗೆ ಎಲ್ಲ ಧರ್ಮದ ವಿಶೇಷಗಳು ಗೊತ್ತಿತ್ತು ಅವರಿಗೆ. ಪ್ರಭಾಕರ್ ಎಷ್ಟು ಸೊಗಸಾಗಿ ಬಿರಿಯಾನಿ ಮಾಡೋರು ಅಷ್ಟೇ ಸೊಗಸಾಗಿ ಪುಳಿಯೋಗರೆ ಮಾಡೋರು. ಬಹುಶಃ ಯಾರು ಪ್ರಭಾಕರ್ ಕೈ ರುಚಿಯನ್ನು ಸವಿದಿದ್ದರೆ ಬಹಳ ಒಳ್ಳೆಯ ಅಡುಗೆಯವರು ಅವರು. ಇಬ್ಬರದು ಪ್ರಭಾಕರ್ ತಂದೆ ಮತ್ತು ತಾಯಿ ಇಬ್ಬರದು ಲವ್ ಮ್ಯಾರೇಜ್. ಎರಡೂ ಕುಟುಂಬದ ವಿರೋಧವನ್ನು ಎದುರಿಸಿ ಮದುವೆ ಆದಂಥವ್ರು ಅವರು. ಹೀಗಾಗಿ ಎರಡೂ ಕಡೆ ಸ್ವಲ್ಪ ಆಸ್ತಿವಂತರಾಗಿದ್ದರೂ ಕೂಡ ಅದರ ಬೆಂಬಲ ಅವ್ರಿಗೆ ಸಿಕ್ಕಲಿಲ್ಲ. ಅವರೇ ಹುಟ್ಟಿ ಬೆಳಿಬೇಕಾದಂಥೊಂದು ಅನಿವಾರ್ಯತೆ. ಫ್ರೇಸರ್ ಟೌನ್ ಹತ್ರ ನರ್ಸ್ ಕ್ವಾರ್ಟರ್ಸಲ್ಲಿ ಇದ್ದಂಥವ್ರು. ತಂದೆಗೆ ಬಹಳ ದೊಡ್ಡ ಸಂಪಾದನೆ ಏನೂ ಇಲ್ಲ, ಆದರೆ ತಾಯಿಗೆ ನರ್ಸಾಗಿ ಒಂದಿಷ್ಟು ಸಂಪಾದನೆ ಮಾಡ್ತಾಯಿದ್ರು, ಅದರಲ್ಲಿ ಜೀವನ ನಡೀತಾ ಇತ್ತು. ಪ್ರಭಾಕರ್ಗೆ ಅಕ್ಕ ಒಬ್ಬರಿದ್ರು, ಲಲಿತಾ ಅಂತ ಹೇಳಿ. ಪ್ರಭಾಕರ್ ಆದಮೇಲೆ ಒಂದು ಹೆಣ್ಣು ಮಗು ಹುಟ್ಟಿದ್ದು, ಎರಡನೇ ವರ್ಷಕ್ಕೆ ಬೇಗ ಹೋಗ್ಬಿಡ್ತು. ಹಾಗಾಗಿ ಲಲಿತಾ ಮತ್ತು ಪ್ರಭಾಕರ್, ಅಕ್ಕ ಮತ್ತು ತಮ್ಮ ಇಬ್ಬರೇ ಬೆಳೀತಾರೆ ಆ ಕುಟುಂಬದಲ್ಲಿ. ಬಹಳ ವಿಶೇಷ ಅಂತಂದರೆ ಪ್ರಭಾಕರ್ ತಾತ ಅಂದರೆ ಡೆಬೋರ್ ಅವ್ರ ತಂದೆ ಹಿಂದೂ ಆಗಿದ್ದರಿಂದ ಮಕ್ಕಳಿಗೆ ಹಿಂದೂ ಹೆಸರುಗಳನ್ನೇ ಅವರು ಇಡ್ತಾರೆ. ತಾಯಿಗೆ ಮಕ್ಕಳನ್ನು ಬಹಳ ಒಳ್ಳೆಯ ಸ್ಕೂಲ್ಗಳಲ್ಲಿ ಬೆಳೆಸಬೇಕು ಅಂತ, ಓದಿಸ್ಬೇಕು ಅಂತ ಆಗ್ತಾನೆ ಸ್ವತಂತ್ರ ಬಂದ ಹೊಸ್ತು ಪ್ರಭಾಕರ್ ಸ್ಕೂಲಿಗೆ ಹೋಗೋ ಸಂದರ್ಭ. ಆಗ ಇನ್ನೂ ಸಾರ್ವತ್ರಿಕ ಶಿಕ್ಷಣಗಳು ಬಂದಿರಲಿಲ್ಲ, ಎಲ್ಲ ಕಡೆ ಸ್ಕೂಲ್ ಓಪನ್ ಆಗಿರಲಿಲ್ಲ. ಬೆಂಗಳೂರಿನಲ್ಲಿ ಲಭ್ಯ ಇದ್ದಿದ್ದು ಕ್ರಿಶ್ಚಿಯನ್ ಸ್ಕೂಲ್ಗಳು. ಅವರು ಬಹಳ ಕಷ್ಟಪಟ್ಟು ಹಣವನ್ನು ಹೊಂದಿಸಿ ಕ್ರಿಶ್ಚಿಯನ್ ಸ್ಕೂಲ್ಗಳಿಗೆ ಕಳಿಸ್ತಾರೆ. ಪ್ರಭಾಕರ್ ಮಾತೃಭಾಷೆ ತಮಿಳು, ಮನೆಯ ಸ್ಕೂಲ್ನಲ್ಲಿ ಕಲ್ತಿದ್ದು ಇಂಗ್ಲೀಷ್ ಮೀಡಿಯಮ್ನಲ್ಲಿ. ಅದನ್ನು ಬಹಳ ಪ್ರಾಮಾಣಿಕ, ಇಷ್ಟು ಪ್ರಾಮಾಣಿಕವಾಗಿ ಯಾರು ಹೇಳ್ಕೊಳ್ಳಲ್ಲ. ಪ್ರಭಾಕರ್ ಅತ್ಯಂತ ಪ್ರಾಮಾಣಿಕವಾಗಿ ನನ್ನ ಹತ್ರ ಹೇಳ್ಕೊಂಡಿದ್ರು. ಹತ್ತತ್ರ 20ನೇ ವರ್ಷ ಆಗೋವರೆಗೂ ನಾನು ಕನ್ನಡ ಮಾತಾಡೋಕ್ಕೂ ಬರ್ತಿರಲಿಲ್ಲ, ಬರೆಯೋಕ್ಕೂ ಬರ್ತಿರಲಿಲ್ಲ ಅಂತೇಳಿ. ಯಾಕೆಂದರೆ ಅವ್ರು ಬೆಳೆದ ವಾತಾವರಣ ಹಾಗಿತ್ತು. ಅಂತಹ ಪ್ರಭಾಕರ್ ಮುಂದೆ ಕನ್ನಡವನ್ನು ಮೊದಲು ಬರೆದು ಇಂಗ್ಲೀಷಲ್ಲಿ ಬರ್ಕೊಂಡು ಅದನ್ನು ಗಟ್ಟು ಹೊಡೆದು ಡೈಲಾಗ್ ಹೇಳ್ತಿದ್ದವರು ನಾಳೆ ಕನ್ನಡವನ್ನೇ ಬರೆದು ಕನ್ನಡದಲ್ಲಿ ಮುಂದೆ ಸಂಭಾಷಣೆಗಳನ್ನು ಬರೆದ್ರು, ನಿರ್ದೇಶನ ಮಾಡಿದ್ರು. ಇದು ಬಹಳ ದೊಡ್ಡ ಪವಾಡ ಪ್ರಭಾಕರ್ ಅವ್ರ ಜೀವನದಲ್ಲಿ ಸಾಧಿಸಿದ್ದು. ಮನೆಯಲ್ಲಿ ಅಕ್ಕ ಓದ್ತಾ ಇದ್ರು 3 ಹೊತ್ತು. ಮಗ ಪ್ರಭಾಕರ್ ತಾಯಿಗೆ ಅಂಟ್ಕೊಂಡು ಅಡುಗೆ ಮಾಡ್ತಾಯಿದ್ರು. ಅಡುಗೆ ಮಾಡೋದರಲ್ಲಿ ಬಹಳ ಎಕ್ಸ್ಪರ್ಟ್ ಅವರು. ಅವ್ರ ತಂದೆ ಯಾವಾಗಲೂ ತಮಾಷೆ ಮಾಡೋರು, ಅಡುಗೆ ಮಾಡೋದೇನಾರು ಒಂದು ಕೋರ್ಸ್ ಇದ್ದರೆ ಅಲ್ಲಿಗೆ ಸೇರಿಸ್ಬಿಡ್ತೀನಿ ಅಂತ. ಭಾಳ ತಮಾಷೆ ಪ್ರಭಾಕರ್ ಯಾವಾಗಲೂ ಹೇಳ್ತಾ ಇದ್ದು ಒಂದು ಮಾತಿತ್ತು, ನಂಗೆ ಗೊತ್ತಿಲ್ಲ ಅಡುಗೆ ಮಾಡೋಕ್ಕೂ ಕೋರ್ಸ್ ಇದ್ದಾವೆ ಅಂದರೆ ಅದನ್ನೇ ಮಾಡ್ತಿದ್ದೆ, ಇದು ಯಾಕೆ ಈ ಎಜುಕೇಷನ್ಗಳೆಲ್ಲ ಅಂಥೇಳಿ. ಪ್ರಭಾಕರ್ ಹಾಗೂ ಹಿಂಗೂ ಎಲ್ಲ ಮಾಡಿ BSc second ಇಯರಿಗೆ ಬರೋ ಅಷ್ಟೊತ್ತಿಗೆ ಸುಸ್ತೊಡೆದು ನಾನಿನ್ನು ಓದಲ್ಲ ಅಂತ ನಿರ್ಧಾರ ಮಾಡಿದ್ರು. ಏನರಲ್ಲಿ ಎಕ್ಸ್ಪರ್ಟ್ ಆಗಿದ್ದರು ಅಂದರೆ ಅವ್ರೊಂದು ಮಾತು ಹೇಳಿದ್ರು, ನಾನು ಬಿರಿಯಾನಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ದೆ, BSc second ಇಯರ್ವರೆಗೂ ಕಲ್ತಿದ್ದೇನೆಂದರೆ ಬಿರಿಯಾನಿ ಮಾಡೋದು ಅಂತೇಳಿ. ಸರಿ, ಒಂದು ಸ್ನೇಹಿತರ ಕೂಟ, ಜಾಗು, ಜಿಮ್ಮು, ಓಟ, ಈ ಥರದಲ್ಲಿ ಕ್ರೀಡಾಕೂಟದಲ್ಲಿ ಒಳ್ಳೆ ಒಳ್ಳೆ ಫುಟ್ಬಾಲ್ ಪ್ಲೇಯರ್ ಪ್ರಭಾಕರ್. ಹೀಗೆ ಬೆಳೆಯೋದಕ್ಕೆ ಶುರು ಮಾಡಿದ್ರು. ತಾಯಿನ ಕಾಡಿಸೋದಕ್ಕೆ ಶುರು ಮಾಡಿದ್ರು, ನನಗೆ ಬುಲೆಟ್ ಕೊಡಿಸು ಅಂಥೇಳಿ. ಆಗೆಲ್ಲ ಬುಲೆಟ್ ಕ್ರೇಜು ಮಕ್ಕಳಿಗೆ. ತಾಯಿ ಒಂದು ಕಂಡೀಷನ್ ಹೇಳಿದ್ರು, ಒಂದು ಕೆಲಸಕ್ಕೆ ಸೇರು, ಬುಲೆಟ್ ಕೊಡಿಸೋದು ನನ್ನ ಜವಾಬ್ದಾರಿ ಅಂತ. ಪ್ರಭಾಕರ್ ಹೇಳಿದ್ರು, ಇಲ್ಲ ಬುಲೆಟ್ ಕೊಡಿಸು, ನಾನು ಕೆಲಸಕ್ಕೆ ಸೇರ್ತೀನಿ ಅಂತ. ಆಯಿತು, ಒಂದು ಸೆಕೆಂಡ್ ಹ್ಯಾಂಡ್ ಬುಲೆಟ್ ಬೈಕನ್ನು ಕೊಡಿಸಿದ್ರು. ಜಿಮ್ಮಲ್ಲಿ ಹುರಿ ಮಾಡಿದ ದೇಹ, ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಪ್ರಭಾಕರ್ ಬುಲೆಟ್ ಏರಿ ಬಂದರೆ ಎಲ್ಲರೂ ಕಣ್ಣೆತ್ತಿ ನೋಡಬೇಕು, ಹಾಗಿದ್ದರು. ತಾಯಿ ಕೆಲಸ ಹುಡುಕು ಅಂದರೆ ಇವರು ಅಲ್ಲಿ ಇಲ್ಲಿ ಹೋಗಿ ಎಲ್ಲೂ ಸಿಗ್ತಾ ಇಲ್ಲ ಅಂದರು. ನರ್ಸ್ ಆಗಿದ್ದರಿಂದ ಅವರಿಗೆ ಬಹಳ ಜನರ ಪರಿಚಯ ಇತ್ತು. ಅವರು ಅವರ ಇಲಾಖೆಯ ಡಾಕ್ಟ್ರ್ ಹತ್ರ ಹೋಗಿ ಹೇಳಿದ್ರು, ನನ್ನ ಮಗ ಹೀಗೆ ಊರೂರು ತಿರುಗ್ತಾ ಇದ್ದಾನೆ, ಅವನಿಗೊಂದು ಕೆಲಸ ಕೊಡಿಸಿ ನೀವೆಲ್ಲ ಅಂತೇಳಿ. ಆ ಡಾಕ್ಟ್ರ್ ಸ್ನೇಹಿತರೊಬ್ಬರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ರು. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಅವಾಗ ಕಾಂಟ್ರ್ಯಾಕ್ಟಲ್ಲಿ ಈಗಲೂ ತೊಗೊಳ್ತಾರೆ, ಕಾಂಟ್ರ್ಯಾಕ್ಟಲ್ಲಿ ತೊಗೊಳ್ತಾಯಿದ್ರು. ಹಿಂಗೆ ಕ್ಲರ್ಕಾಗಿ ತೊಗೊಳ್ತೀನಿ ಅಂದರು. ಸರಿ, ಇವ್ರು ಕ್ಲರ್ಕಾಗಿ ಸೇರಿಸಿದ್ರು. ಪ್ರಭಾಕರ್ ಕೆಲಸಕ್ಕೆ ಹೊರಟ್ರೆ ಅವ್ರ ತಾಯಿ 3 ಡಬ್ಬಿ ಅವರಿಗೆ ಮಧ್ಯಾಹ್ನದ ಊಟಕ್ಕೆ ಅಂತ ರೆಡಿ ಮಾಡಿಕೊಡೋರು. ಪ್ರತಿನಿತ್ಯ ಬಿರಿಯಾನಿ, ಇದ್ರ ಜೊತೆಗೆ ಮೀನು, ಮೊಟ್ಟೆ ಎಲ್ಲ ಇರ್ತಾಯಿತ್ತು. ಮತ್ತು ಒಂದಿಷ್ಟು ಹಸಿ ತರಕಾರಿ ಎಲ್ಲ. ಅವ್ರ ತಂದೆ ತಮಾಷೆ ಮಾಡೋರು, ಅವನು ಏನು ದುಡಿತಾನೆ ಅದು ಅವನ ಮಧ್ಯಾಹ್ನದ ಊಟಕ್ಕೆ ಸಾಕಾಗಲ್ಲ ಅಂತಾದರೆ ತಾಯಿ ಕಳಿಸೋರು. ಪ್ರಭಾಕರ್ ಕೂಡ ಕೆಲಸಕ್ಕೆ ಹೋಗಿ ಬರೋರು. ಆದರೆ ಪ್ರಭಾಕರ್ದು ಹೊರಗಡೆ ಸುತ್ತಾಡಿಕೊಂಡು ಇದ್ದಂತಹ, ಮೂರೊತ್ತು ಆಟಗಳನ್ನು ಆಡಿಕೊಂಡು ಇದ್ದಂತಹ ಮನಸ್ಥಿತಿ. ಇಲ್ಲಿ ಆಫೀಸ್ನಲ್ಲಿ ಫೈಲ್ಗಳನ್ನು ನೋಡು, ಎಂಟ್ರಿ ಮಾಡು, ಯಾರು ಬಂದವರಿಗೆ ಉತ್ತರ ಹೇಳು, ಎಲ್ಲಿ ಮರ ಕಡಿತಾರೆ ಲೆಕ್ಕ ಹಿಡಿ, ಎಲ್ಲಿ ಮರ ನೆಡಬೇಕು ಲೆಕ್ಕ ಹಿಡಿ, ಈ ಕೆಲಸ ಅವ್ರಿಗೆ ಇಷ್ಟ ಆಗಲಿಲ್ಲ. ಅವರೇ ಅಧಿಕಾರಿಗಳ ಹತ್ರ ಹೇಳಿದ್ರು, ನನ್ನನ್ನು ಹೇಗಾರ ಮಾಡಿ ಕೆಲಸದಿಂದ ತೆಗೆದುಬಿಡಿ ಅಂತಂದರು. ಅವರೇ ಯಾವ ನಿಮ್ಮಮ್ಮ ಅಷ್ಟು ಕಷ್ಟಪಟ್ಟು ಬೇಡ್ಕೊಂಡು ಸೇರಿಸಿದ್ದಾರೆ ಅಂತ ಬೈದರು. ಇನ್ನು ಅವ್ರು ತೆಗಿಯಲ್ಲ ಅಂತ ಗೊತ್ತಾದ ಮೇಲೆ ಪ್ರಭಾಕರ್ರೇ ಕೆಲಸಗಳಲ್ಲಿ ತಪ್ಪು ಮಾಡಿ, ಮೇಜರ್ ಮಿಸ್ಟೇಕ್ ಮಾಡಿ ಕೊನೆಗೂ ಅವರನ್ನು ಕೆಲಸದಿಂದ ತೆಗೆದು ಹಾಕಿದ್ರು. ಮನೆಗೆ ಬಂದು ಕೆಲಸ ಹೋಯ್ತು ಅಂತ ತಾಯಿಗೆ ಹೇಳಿದ್ರೆ, ತಾಯಿ ಅಯ್ಯೋ ಮತ್ತೆ ಮಗ ಪೋಲಿ ಎಳಿತಾನೆ, ಏನಾದರೂ ಮಾಡಬೇಕು ಅಂತೇಳಿ ಮತ್ತೆ ಡಾಕ್ಟ್ರ್ ಹತ್ರ ಹೋಗಿ ಬೇಡ್ಕೊಂಡ್ರು. ಡಾಕ್ಟ್ರು ಮತ್ತೆ ಅವರ ಸ್ನೇಹಿತರಿಗೆ ಫೋನ್ ಮಾಡಿದ್ರೆ, ಅಲ್ಲ ನಮಗಿಲ್ಲ, ಅವನಿಗೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರು. ಮತ್ತು ಪ್ರಭಾಕರ್ ತಾಯಿಗೆ ಹೇಳಿದ್ರೆ, ಇಲ್ಲ ಇಲ್ಲ ಅವ್ನು ಮಾಡ್ತಾನೆ, ನಾನು ಒಪ್ಪಿಸ್ತೀನಿ ಅಂತ. ತಾಯಿ ಏನೋ ಆಣೆ ಪ್ರಮಾಣವನ್ನು ಮಾಡಿ ಮತ್ತೆ ಕೆಲಸ ಮಾಡೋದಕ್ಕೆ ಒಪ್ಪಿಸಿದ್ರು. ಹಿಂಗೆ ಒಪ್ಸಿದ ಮೇಲೆ ಒಂದು ದಿವಸ ಜಿಮ್ನಲ್ಲಿ ಬೆವರು ಹರಿಸಿ ಸ್ನೇಹಿತರ ಜೊತೆಗೆಲ್ಲ ರಾತ್ರಿ ಹರಟೆ ಹೊಡೆದು ಪ್ರಭಾಕರ್ ಬುಲೆಟನ್ನು ಹತ್ಕೊಂಡು ಹೊರಟಿದ್ದಾರೆ. ಮೆಜೆಸ್ಟಿಕ್ ದಾಟಿ ಕಾರ್ಪೊರೇಷನ್ ಸರ್ಕಲ್ ಕಡೆಗೆ ಬರ್ತಾಯಿದ್ದಾರೆ. ಸಂಪಗಿರಾಮನಗರದ ಸಿಗ್ನಲ್ ಅದು. ಲಾರಿ ಒಂದು ಸಡನ್ನಾಗಿ ಎದುರುಗಡೆ ಮಾರ್ಕೆಟ್ ಕಡೆಯಿಂದ ಬರುತ್ತೆ. ಅದನ್ನು ತಪ್ಪಿಸೋದಕ್ಕೆ ಹೋದರೆ ಬೈಕು ಕಂಟ್ರೋಲ್ ತಪ್ಪಿಟ್ಟು ಸೀದಾ ಒಂದು ಹೊಂಡಕ್ಕೆ ಹೋಗಿ ಬೀಳುತ್ತೆ. ಪ್ರಭಾಕರ್ ಜೀವ ಉಳಿಯುತ್ತೆ, ಆದರೆ ಕಾಲಿಗೆ ಪೆಟ್ಟಾಗತ್ತೆ. ಸರಿ, ಅಲ್ಲೆಲ್ಲ ಜನಗಳು ಸೇರಿಕೊಳ್ತಾರೆ. ಸೆಂಟ್ ಮಾರ್ತಾಸ್ ಆಸ್ಪತ್ರೆಗೆ ಅವರನ್ನು ಸೇರಿಸ್ತಾರೆ. ಸೆಂಟ್ ಮಾರ್ತಾಸ್ ಆಸ್ಪತ್ರೆಗೆ ಸೇರಿಸಿ ಆಪ್ರೇಷನ್ನು ಮಾಡಬೇಕು ಅಂದಾಗ ಡಾಕ್ಟ್ರು ಇಷ್ಟು ಲಂಚ ಕೊಡಪ್ಪ ಅಂತ ಕೇಳ್ತಾರೆ. ಪ್ರಭಾಕರ್ ಆಗಲೇ ತಾಯಿಯಿಂದ ಪ್ರಾಮಾಣಿಕತೆಯನ್ನು ಕಲ್ತ್ಕೊಂಡವರು ಮತ್ತು ಮೆಡಿಕಲ್ ಇದು ಅವ್ರಿಗೆ ಗೊತ್ತಿದ್ದಿದ್ದರಿಂದ ಗಲಾಟೆ ಮಾಡ್ತಾರೆ, ಇಲ್ಲ ಲಂಚ ಗಿಂಚ ನಾನು ಕೊಡೋದಿಲ್ಲ ಅಂಥೇಳಿ. ಆಮೇಲೆ ತಾಯಿಗೆ ಆಗ ಫೋನ್ ಗೀನೆಲ್ಲ ಇಲ್ಲದಿರೋ ಕಾಲ, ಯಾರ ಹತ್ರ ಹೇಳಿ ಕಳಿಸ್ಬೇಕು. ಮತ್ತು ಅದೇನು ಬಹಳ ಆಸ್ತಿವಂತರ ಮನೆಯಲ್ಲ, ಅವ್ರ ಮನೆ ಹುಡ್ಕೊಂಡೋಗಿ ಹೇಳಬೇಕು, ತಾಯಿ ಬರಬೇಕು. ಅಷ್ಟರೊಳಗೆ ಆ ಡಾಕ್ಟ್ರು ಲಂಚ ಕೊಡಲ್ಲ ಅಂತ ಹೇಳಿದ ಕಾರಣಕ್ಕಾಗಿ ಹೇಗೆಗೋ ಆಪ್ರೇಷನ್ ಮಾಡಿ ಆ ರಕ್ತನಾಳವನ್ನೇ ಕತ್ತರಿಸ್ಬಿಡ್ತಾರೆ. ರಕ್ತನಾಳವನ್ನು ಕತ್ತರಿಸಿ ಆಪ್ರೇಷನ್ ಮಾಡಿ ಹೊಲಿಗೆ ಹಾಕಿದ್ರೆ ಏನು ಮಾಡಿದ್ರು ಬ್ಲೀಡಿಂಗು ನಿಲ್ತಾ ಇರಲ್ಲ. ಅಷ್ಟೊತ್ತಿಗೆ ಅವ್ರ ತಾಯಿ ಬರ್ತಾರೆ. ತಾಯಿ ನರ್ಸ್ ಆಗಿರೋದ್ರಿಂದ ಅವ್ರಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಿರುತ್ತೆ, ಎಲ್ಲಿ ತಪ್ಪಾಗಿದೆ ಅನ್ನೋದು ಗೊತ್ತಿರುತ್ತೆ. ಅವ್ರು ಈ ನರವನ್ನು ನೀವು ತಪ್ಪಾಗಿ ಕತ್ತರಿಸಿದ್ರ ಅಂಥೇಳಿ ಅದನ್ನು ಸರಿ ಮಾಡಿ ಮತ್ತೆ ಆಪ್ರೇಷನ್ನು ಮಾಡಿಸಿ ಮನೆಗೆ ಕರ್ಕೊಂಡು ಬರ್ತಾರೆ. ಆದರೆ ಈ ಒಂದು ತಪ್ಪು ಇಡೀ ಪ್ರಭಾಕರ್ ಜೀವನವನ್ನೇ ಬದಲಾಯಿಸುತ್ತೆ. ಮುಂದೆ ಅವರಿಗೆ ಆ ನರದ ಸಮಸ್ಯೆ ಕೊನೆವರೆಗೂ ಕಾಡ್ತಾ ಇತ್ತು. ನಾನು ನೋಡಿದ್ದೀನಿ ಕಣ್ಣಾರೆ ಇದನ್ನು. ಅರಮನೆ ಮೈದಾನದಲ್ಲಿ ಒಂದು ದೊಡ್ಡ ಶೂಟಿಂಗು, ಅವ್ರ ಕಾಲ್ ಟ್ವಿಸ್ಟ್ ಆಗಿಬಿಡ್ತು. ಟ್ವಿಸ್ಟಾಗಿ ಕೆಳಗೆ ಬಿದ್ದುಬಿಟ್ರು ಅವರು. ಎಲ್ಲರೂ ಹತ್ತಿರ ಓಡಿ ಬಂದರೆ ಇಲ್ಲ ಇಲ್ಲ ನಾನೇ ಸರಿ ಮಾಡ್ಕೊಳ್ತೀನಿ ಅಂತ ಅವರೇ ಕಾಲನ್ನು ತಿರುಗಿಸಿ ಸರಿ ಮಾಡಿಕೊಂಡು ಒಂದು ಅರ್ಧ ಗಂಟೆ ಸುಧಾರಿಸ್ಕೊಂಡು ಮತ್ತೆ ಶೂಟಿಂಗ್ ಕಂಟಿನ್ಯೂ ಮಾಡಿದ್ರು. ಈ ಸಮಸ್ಯೆ ಅವರಿಗೆ ಇಡೀ ಜೀವನವನ್ನು ಕಾಡ್ತಾ ಇತ್ತು. ಇದು ಅವರ ಜೀವನದಲ್ಲಿ ಒಂದು ಬಹಳ ದೊಡ್ಡ ಆಘಾತವನ್ನು ಉಂಟು ಮಾಡಿತು. ಇದಾದ ಮೇಲೆ ಪ್ರಭಾಕರ್ ಮತ್ತೆ ಹೇಗೆ ಹೋಗಿ ಬರ್ತಾಯಿದ್ರು. MP Shankar ಒಂದು ಸಿನಿಮಾ ತೆಗಿಬೇಕು ಅಂತ ಅಂದ್ಕೊಂಡು ಬಹಳ ಸಹಕಲಾವಿದರಿಗೆ ಹೇಳಿದ್ರು, ಯಾರು ಸಹಕಲಾವಿದರು ಬೇಕು ನನಗೆ, ಗಟ್ಟಿಯಾಗಿರುವಂಥವ್ರು ಬೇಕು ಅಂತೇಳಿ. ಆಮೇಲೆ ಆ ಸಹಕಲಾವಿದರು ಈ ಬೈಕಲ್ಲಿ ಈ ಮನುಷ್ಯ ಪ್ರಭಾಕರ್ ದಿನಾ ಓಡಾಡ್ತಿದ್ದನ್ನು ಗಮನಿಸಿ ಅವ್ರನ್ನ ಕರೆದು ಕೇಳಿದ್ರು, ನೋಡಯ್ಯ ಒಂದು ಸಿನಿಮಾ ಮಾಡ್ತಿದ್ದೀವಿ ನಾವು, ನಿಂಗೆ ಮಾಡೋಕ್ಕೆ ಆಸೆ ಇದೆಯಾ ಅಂತ. ಪ್ರಭಾಕರ್ ಕನಸಲ್ಲೂ ಸಿನಿಮಾ ಮಾಡ್ತೀನಿ ಅಂದ್ಕೊಂಡಿರಲಿಲ್ಲ. ಅವ್ರು ಬೇರೆ ಬೇರೆ ಏನೇನೋ ಕನಸುಗಳಿತ್ತು. ಆ ಸಿನಿಮಾ ಯಾಕೆ ಮಾಡಬಾರ್ದು ಅಂಥೇಳಿ ಮನೆಗೆ ಬಂದು ಅಮ್ಮನಿಗೆ ಹೇಳಿದ್ರು, ಹಿಂಗೆ ಯಾರೋ ಸಿನಿಮಾ ಕರಿತಾ ಇದ್ದಾರೆ ಮಾಡ್ತೀನಿ ಅಂತ. ಅಮ್ಮ ಅಂದರು, ಖಂಡಿತ ನಾಳೆ ಪ್ರಮಾಣ ಹಾಕ್ತೀನಿ, ನೀನು ಸಿನಿಮಾನ ಬೇಡ, ಕೆಲಸ ಕಷ್ಟಪಟ್ಟು ಕೊಡಿಸಿದ್ದೀನಿ, ಕೆಲಸ ಮಾಡೋದು. ಪ್ರಭಾಕರ್ ಇಲ್ಲ ಇಲ್ಲ, ನಾನು ಕೆಲಸ ನಮ್ಮ ನಿಷ್ಠೆಯಿಂದ ಮಾಡ್ತೀನಿ, ಮಧ್ಯೆ ರಜೆ ಹಾಕ್ಕೊಂಡು ಸಿನಿಮಾ ಮಾಡ್ತೀನಿ ಅಂಥೇಳಿ ಒಪ್ಕೊಂಡು ಮೈಸೂರಿನ ಹೈಲ್ಯಾಂಡ್ ಹೋಟೆಲ್ನಲ್ಲಿ ಸಂದರ್ಶನ. ಅಲ್ಲಿಗೆ ಪ್ರಭಾಕರ್ ಹೋಗಿ ನಿಂತ್ಕೊಂಡು MP Shankar ನೋಡಿದ್ರೆ ಇಷ್ಟು ಅಜಾನುಬಾಹು, ಏನೇ ಆಗಿತ್ತಯ್ಯ ನಿಂಗೆ ಮೊದಲೇ ಬರೋದಕ್ಕೆ, ನಿನ್ನೆ ಹೀರೋ ಮಾಡ್ತಾಯಿದ್ದೆ ನಾನು, ಇಂಥ ಮೈಕಟ್ಟು ಇಟ್ಕೊಂಡಿದೀಯ ನೀನು ಅಂತಂದರು. ಆಮೇಲೆ ವಿಲನ್ ರೋಲ್ ಕೊಡ್ತೀನಿ ನಿನಗೆ. ಸರಿ, ವಿಲನ್ ರೋಲ್ ಕೊಟ್ಟು ಡೈಲಾಗ್ ಶೀಟ್ ಕೊಟ್ಟು ಇದನ್ನು ಡೈಲಾಗ್ ಹೇಳು. ಪ್ರಭಾಕರ್ ಮೇಲಿಂದ ಕಡೆ ಕನ್ನಡ ಬರಲ್ಲ ಅಂದರು. MP Shankar ತಬ್ಬಿಬ್ಬಾಗ್ಬಿಟ್ರು. ಅಲ್ಲಯ್ಯ ಬೆಂಗಳೂರಲ್ಲೇ ಬೆಳೆದಿದೆಯಾ ಅಂತ, 20 ವರ್ಷ ಇದೆಯಾ, 21 ವರ್ಷ ಅವಾಗ ಪ್ರಭಾಕರ್ಗೆ, ಕನ್ನಡ ಬರಲ್ಲ ಅಂತೀಯ, ಇದು ಏನು ಮಾಡೋಕ್ಕಾಗತ್ತೆ, ನಾನು ಕನ್ನಡ ಬರದೇ ಇದ್ದರೆ ನಾನೇನು ಅವಾಗಿನ ವಾಯ್ಸ್ ಡಬ್ಬೆಲ್ಲ ಮಾಡೋ ಪದ್ಧತಿ ಬಂದಿರಲಿಲ್ಲ, ನೋಡು ನಿನಗೆ ಒಂದು ಫೈಟ್ರ್ ಪಾತ್ರ ಕೊಡ್ತೀನಿ, ನಿನಗೆ ವಾಯ್ಸ್ ಬಂದಿದ್ದರೆ ನಿನಗಿಂತ ವಿಲನ್ ಬೇಡಾಗಿತ್ತು ನನಗೆ ಅಂತಂದರು. ಪ್ರಭಾಕರ್ ಅದೃಷ್ಟ ವಂಚಿಸಿದ್ದು ಅಂತ ಹೇಳ್ಬೋದು ಇದನ್ನು. ಅವರಿಗೆ ಕನ್ನಡದ ಆಗ ಅವರು ಸಿನಿಮಾ ನಟರಾಗಬೇಕು ಅಂತಲೇ ಅಂದ್ಕೊಂಡಿರಲಿಲ್ಲ. ಹೀಗೆ ಅವರು ಕಾಡಿನ ರಹಸ್ಯದಲ್ಲಿ ಫೈಟ್ರ್ ಪಾತ್ರವನ್ನು ಮಾಡೋದ್ರ ಮೂಲಕ ಚಿತ್ರರಂಗಕ್ಕೆ ಬಂದರು. ಮಧ್ಯೆ ಮಧ್ಯೆ ಅಂಥದ್ದೇ ಪಾತ್ರಗಳು ಅವ್ರಿಗೆ ಸಿಗ್ತಾ ಇದ್ದಿದ್ದು. ಮಧ್ಯೆ ಮಧ್ಯೆ ರಜೆ ಹಾಕ್ಕೊಂಡು ಶೂಟಿಂಗಿಗೆ ಹೋಗೋರು, ಮೇಲಧಿಕಾರಿಗಳು ಕೂಡ ರಜೆ ಕೊಡೋರು, ಅವನು ಎಲ್ಲೋ ಒಂದು ಸೀನಲ್ಲಿ ಕಾಣಿಸ್ತಾನೆ ಅಂತ ಹೇಳಿ ಮೊದಲ ಸಿನಿಮಾ ಕಾಡಿನ ರಹಸ್ಯ ಅಂಥೇಳಿ ಅದು ಬಿಡುಗಡೆಯಾಯಿತು 1969ನೇ ಇಸ್ವಿ. ಅಮ್ಮನ್ನು ಕರ್ಕೊಂಡು ಪ್ರಭಾಕರ್ ಹೋದರು. ಇಂಟರ್ವ್ಯೂವಲ್ಲಾಯಿತು, ಕಾಣಿಸ್ತಿಲ್ಲ, ಎಲ್ಲಿಯೇ ನೀನು ಪಾತ್ರ ಮಾಡಿದ್ಯಾ? 2 ಸೀನಲ್ಲಿ ಬಂದು ಹೋಗ್ತಾರೆ. ಮನೆಗೆ ಬಂದು ಅಮ್ಮನ ಬೈಗಳ, 2 ಸೀನಲ್ಲಿ ಬಂದು ಹೋಗೋದಕ್ಕೆ ಅಷ್ಟೆಲ್ಲ ದಿನ ರಜೆ ತಗೊಂಡಿದ್ಯಾ ನೀನು, ಏನು ಸಿನಿಮಾನೂ ಬೇಡ ಏನೂ ಬೇಡ ಅಂಥೇಳಿ. ಆದರೆ ಪ್ರಭಾಕರ್ ಜೀವನ ಸಿನಿಮಾದಿಂದ ಬೇರೆ ಆಗಲಿಲ್ಲ. ಅದು ಏನು ಅನ್ನೋದು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ.